ಪ್ರಾಣಿ ಪಕ್ಷಿಗಳು ಉಪವಾಸ ಮಾಡ್ತವೆ, ತಿಂಗಳಾನ್ಗಟ್ಲೆ ಉಪವಾಸ ಮಾಡ್ತಾವೆ. ಕಾಡು ಪ್ರಾಣಿಗಳಿದಾವಲ್ಲ, ಹುಲಿ, ಸಿಂಹ, ಮಾಂಸಾಹಾರಿ ಪ್ರಾಣಿಗಳು, ಅವು ನಮ್ಮಂಗೆ ನಿಮ್ಮಂಗೇನು ಮೂರು ಹೊತ್ತು ನಾಲ್ಕು ಹೊತ್ತು ತಿನ್ನಂಗಿಲ್ರಿ ಅವು. ಒಂದ್ಸಾರಿ ಸಿಕ್ತೋ ಇಲ್ಲ ಬ್ಯಾಟಿ ಚೆನ್ನಾಗಿ ತಿಂದ್ಬಿಡ್ತಾವ, ಕ್ವಿಂಟಾಲ್ ಗಟ್ಲೆ ತಿಂದ್ಬಿಡ್ತಾವ. ತಿಂದು ಒಂದು ಮೂರು ದಿವಸ ಏನು ತಿನ್ನಲ್ಲ, ಮೂರು ದಿವಸ ನಾಲ್ಕು ದಿವಸ ಆತು ಪೂರ್ಣ ಜೀರ್ಣ ಆಗೋರ್ಗು ಏನು ತಿನ್ನಲ್ಲ ಅವು. ಆಮೇಲೆ ಚೆನ್ನಾಗಿ ಹಸಿವಾದ್ಮೇಲೆ ಬೇಟೆಗೆ ಹೋಗ್ತಾವ. ನಮ್ದು ಹಂಗಿಲ್ಲ. ಮನುಷ್ಯನ ದುಃಖದ ಮೂಲ, ಮನುಷ್ಯನ ಅನಾರೋಗ್ಯದ ಮೂಲ ಎಲ್ಲಿದೆಯಪ್ಪ ಅಂದ್ರೆ ಈ ಒಂದೇನು ಸಮಯ ಇಟ್ಕೊಂಡಲ್ಲ. ಮತ್ತೆ ಹೇಳೋದು ಎಲ್ಲರೂ ಹೇಳ್ತಾರೆ, ಒಪ್ಪತ್ತುಂಡವ ಗೊತ್ತಿಲ್ವಾ ಕಲಘಟಗಿ ಜನರಿಗೆ? ಒಪ್ಪತ್ತುಂಡವ ಯೋಗಿ, ಎರಡೊತ್ತುಂಡವ ಭೋಗಿ, ಮೂರೊತ್ತುಂಡವ ರೋಗಿ, ನಾಲ್ಕೊತ್ತುಂಡವ್ರನ್ನ ಹೊತ್ಕೊಂಡು ಹೋಗಿ. ಮಕ್ಕಳು ತಿನ್ಲಿ ಬಿಡ್ರಿ, ಮಕ್ಕಳು ಬೆಳೆ, ಅದಕ್ಕೆ ನಿಮ್ಮ ಮಕ್ಕಳು ಸರಿಯಾಗಿ ಬೆಳೆದು ಇಲ್ಲ ಅವು. ನೋಡ್ರಿ ಬೇಕಾದ್ರೆ ಈಗ ನಿಮ್ಮ ಮಕ್ಕಳು ಇಷ್ಟು ಇನ್ಆಕ್ಟಿವ್ ಅದಾವಲ್ಲ, ಇಷ್ಟು ಚಟುವಟಿಕೆ ರಹಿತ ಅದಾವಲ್ಲ, ಒಂದು ನಾಯಿ ಮರಿ ಬೆಕ್ಕಿನ ಮರಿಗಿರೋ ಶಕ್ತಿ ನಿಮ್ಮ ಹುಡುಗರಿಗಿಲ್ಲ. ಅದಾವ ನೋಡಿ, ಅವು ಎಷ್ಟು ಚೆನ್ನಾಗಿ ಆಟ ಆಡ್ತಿರ್ತಾವ, ಏನು ಆನಂದ ಇರ್ತಾವ. ಯಾವ್ದಾದ್ರೂ ಬೆಕ್ಕಿನ ಮರಿ ನಾಯಿ ಮರಿ ಮೂಗಲ್ ಸಿಂಬಳ ನೋಡ್ರಿ ನೀವು, ಸೋರದು. ನಿಮ್ಮ ಹುಡುಗರಿಗೆ ಏನೆಲ್ಲ ಹಾಕ್ತಿರಪ್ಪ, ಕುಲಾಯಿ ಕುಂಚಿಗಿ, ಯಪ್ಪ ದೇವ್ರ ಸ್ವೆಟ್ರು. ಒಂದ್ಸರಿ ಒಬ್ಬ ಯಮ್ಮ ಬಂದ್ಲು ತಾಯಿ, ಯಪ್ಪ ನನ್ನ ಮಗನಿಗೆ ಆಶೀರ್ವಾದ ಮಾಡ್ರಿ. ಆಶೀರ್ವಾದ ಮಾಡಕ್ ಕೈ ಇಡ್ತೀನಿ ಸಿಗವಲ್ದೇನು. ಈಗ ಒಂಥರ ಬಂದವಂತ್ರಿ ಸ್ವೆಟ್ರ್ ಟೋಪಿ ಎಲ್ಲ ಇನ್ಬಿಲ್ಟ್, ಅದ್ರೊಳಗಡೆ ಇಟ್ಟು ಜಿಪ್ ಹಾಕ್ಬಿಡೋದು ಸುಮ್ಮನೆ ಅಷ್ಟೇ. ಎಲ್ಲಿ ಯಾವ ಭಾಗನೂ ಖಾಲಿನೇ ಇಲ್ಲ. ಅಷ್ಟೆಲ್ಲ ಮುಚ್ಚಿದ್ರು ಮತ್ತು ಸೋರದ್ ಬಿಡಂಗಿಲ್ಲ ಮೂಗು. ಯಾವ್ದಾದ್ರು ನಾಯಿ ಮರಿ ಬೆಕ್ಕಿನ ಮರಿ ನೋಡ್ರಿ, ಮೂಗು ಸೋರದ್ ನೋಡ್ರ ಎಷ್ಟು ಆರಾಮಿರ್ತಾವ, ಎಷ್ಟು ಖುಷಿಯಾಗಿರ್ತಾವ. ನಮಗೆ ಏನು ಬ್ಯಾನಿ ಬಂದೈತೆ ಮಾರಾಯ, ಇದು ಯಾಕೆ ಇಂಥ ಗೋಳು? ತಿನ್ನೋದು ಮತ್ತು ಸುರ್ಸೋದು, ತಿನ್ನೋದು ಸುರ್ಸೋದು, ಬೇಡಪ್ಪ ಬೇಡ ಮಾರಾಯ. ನೋಡ್ರಿ ಈಗ ಅಸ್ತಮ ಅಂತ ಒಂದು ಕಾಯಿಲೆ ಇದೆಯಲ್ಲ, ಅಸ್ತಮ ಕಾಯಿಲೆ ಕೇಳಿದಾರ? ಅಸ್ತಮ ಕಾಯಿಲೆ ಯಾರಿಗೆ ಬರ್ತದ? ಯಾವ್ದಾರು ಎಮ್ಮೆಗೆ ಹಸುಗೆ ಎತ್ತಿಗೆ ಅಸ್ತಮ ಬಂದ್ರೆ ಕೇಳಿರ ನೀವು? ಯಾವುದೋ ನೀರು ಕುಡಿತವೆ, ಯಾವುದೋ ತಿಂತವೆ, ಧೂಳು ಕಸದಲ್ಲಿ ಮಕ್ಕೊಂತಾವ, ಎಲ್ಲಿ ಬೇಕು ಅಲ್ಲೇ ಮಲ್ಕೊಂತಾವ, ಅವಕ್ಕೇನು ಬರಲ್ಲ. ನಮಗೆ ಒಂಚೂರು ಹೆಚ್ಚು ಧೂಳಾದ್ರೆ ಯಾಕೆ? ಒಳಗಡೆ ದೋಷ ಇದೆ, ಅವುಗಳು ಗಟ್ಟಿಯಾಗಿದಾವೆ, ದೈಹಿಕವಾಗಿ ಭಾಳ ಗಟ್ಟಿ ಇದಾವೆ. ನಾವು ಭಾಳ ಪೊಳ್ಳಾಗ್ಬಿಟ್ಟಿದೀವಿ. ನನಗೇನಿಲ್ಲ ರೀ, ನೀವು ಭಾಳ ದೊಡ್ಡವ್ರು ಅನ್ಕೊಂತೀರಿ ನೀವು, ನನಗನ್ಸ್ತದೆ ರಾತ್ರಿ ಈಗ ಚಳಿ ಜಾಸ್ತಿ ಆಗ್ತಾ ಇದೆಯಲ್ಲ ಅಲ್ವಾ? ಐದೂವರೆ ಗಂಟೆಗೆ ಐದು ಗಂಟೆಗೆ ಎದ್ದು ಐದೂವರೆ ಗಂಟೆಗೆ ಯೋಗಕ್ಕೆ ಬರ್ತಿರಲ್ಲ ನೀವು, ನಿಜವಾಗ್ಲೂ ನೀವು ಗ್ರೇಟ್ ರೀ, ನೀವು ಗ್ರೇಟ್. ಚಪ್ಪಳೆ ಹೊಡ್ರಿ ಅವ್ರಿಗೆಲ್ಲ, ಯೋಗ ಬರೋ ಯೋಗಕ್ಕೆ ಬರೋರಿಗೆಲ್ಲ. ಎಷ್ಟು ಜನ, ನೂರು ನೂರು ಜನರ ಮೇಲೆ ನೂರೈವತ್ತು ಜನರ ಹತ್ರ ಬರ್ತಾರೆ, ಸಣ್ಣ ಸಣ್ಣ ಮಕ್ಕಳು ಬರ್ತಾವ್ರಿ, ಗ್ರೇಟ್. ಆದರೆ ಎಲ್ಲಿ ತನಕ ಬರ್ತೀರಾ? ನಾವಿರೋ ತನಕ ಬರ್ತೀರಷ್ಟೆ.
ನಾವು ಹೋದ್ವಿ ಆ ಕಡೆ, ದೇವ್ರಿಗೆ ಕೈ ಮುಗಿದ್ ಬಿಡ್ತೀರಿ, ದೇವ್ರೇ ದ್ಯಾಮವ್ವ ಕಾಪಾಡ್ದೇವ. ಎಲ್ಲಿ ಒಕ್ಕರ್ಸ್ಕೊಂಡಿದ್ರಿ ಇವ್ರು ಬಂದು ನಮ್ಮ ಊರಿಗೆ. ಚಲೋ ಆಯ್ತು ಹೋಗಿದ್ದು. ಇನ್ನು ಆರಾಮ್ ಏಳು ಗಂಟೆ ತನಕ ಚಳಿಗಾಲದಾಗ ಏಳು ಗಂಟೆಗೆ ಹೇಳೋದೇ ಬೇಗ ಚಳಿಗಾಲದಾಗ. ಅವ್ರಿದ್ದಾಗ ಐದಕ್ಕೆ ಹೇಳ್ತಿದ್ರು. ಐದಕ್ಕೆ ಎದ್ದು ನೋಡ್ರಿ ಅದ್ರ ಸುಖ ಎಂಥದ್ದು. ನಾವು ಸ್ವೆಟ್ರು, ಟೋಪಿ, ರಗ್ಗು, ಬೆಡ್ಶೀಟ್ ಎಲ್ಲ ಹಾಕೊಂಡು ಮಲ್ಕೊಂತೀವಿ. ಆ ಕಾಗೆ ಗುಬ್ಬಿ ಇದಾವಲ್ರಿ, ಕಾಗೆ ಗುಬ್ಬಿ ಇದಾವಲ್ಲ, ಏನಿದಾವ ಅವಕ್ಕೆ? ಏನಿದಾವ? ಏನೇನೂ ಇಲ್ಲ. ಆದ್ರೆ ಎಲ್ಲಾದ್ರೂ ಯಾವ್ದಾದ್ರು ಕಾಗೆ ನೋಡಿ ಕೇಳಿದಿರಿ? ಬೆಳಗ್ಗೆ ಎದ್ದು ಕೂಡಲೇ ಸೂರ್ಯೋದಯಕ್ಕೆ ಮುಂಚೆನೆ ಎದ್ದೇಳ್ತಾವ. ಏನ್ ಕಾ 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 ಯಾವ್ದಾದ್ರು ಒಂದು ಕಾ ಅನ್ಬೇಕಲ್ಲ ಅಂತ ಅನ್ನಂಗೆ ಇಲ್ಲ. ಕಾಗೆ ಅನ್ನಂಗಿಲ್ಲ, ಗುಬ್ಬಿ ಅನ್ನಂಗಿಲ್ಲ. ಎಲ್ಲಿಂದ ಬರ್ತದ ಹೀಟು? ಒಳಗಡೆಯಿಂದ ಬರ್ತದ. ನಾವು ಬರಕ್ಕೆ ಬಿಡಂಗಿಲ್ಲ, ಅದಕ್ಕೆ ನಮಗೆ ಜ್ವರ ಬರ್ತದೆ. ಅವಕ್ಕೆ ಜ್ವರ ಬರಂಗಿಲ್ಲ, ನಮಗೆ ಜ್ವರ ಬರ್ತದೆ. ಎಷ್ಟೆಲ್ಲ ಮಾಡಿದ್ರು ನಮಗೆ ಜ್ವರ ಬರ್ತದೆ, ನೆಗಡಿ ಬರ್ತದೆ. ಅವಕ್ಕೇನೇನೇನೇನು ಬರಂಗಿಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿ ಬದುಕ್ತಾವು ಅಂದ್ರೆ ಅವಕ್ಕೆ ಹೊಟ್ಟೆಗೆ ಸೊನ್ನೆ ಆಗ್ಬಿಡ್ತದೆ. ಒಂದ್ ಕಡೆ ಕೂತ್ ತಿನ್ನಂಗಿಲ್ಲ, ಓಡಾಡ್ಕೊಂತ ಹಾರಾಡ್ಕೊಂತ ಅಲ್ಲಷ್ಟು ಇಲ್ಲಷ್ಟು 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 ತಿಂತ ತಿಂತ ಕರಗಿಸ್ತವೆ ಕರಗಿಸ್ತವೆ ಕರಗಿಸ್ತವೆ, ಶಕ್ತಿ ಆಗ್ತದೆ ಅದು. ನಾವು ತಿಂದು ತಿಂದು ಕೂತ್ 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 ಕೂತು ನೂರು ಕೆ ಜಿ, ನೂರ ಹತ್ತು ಕೆ ಜಿ, ನೂರಿಪ್ಪತ್ತು ಕೆ ಜಿ, ನೂರೈವತ್ತು ಕೆ ಜಿ, ಮತ್ತು ಕಾಯಿಲೆಗಳು ಬೇರೆ. ಅರ್ಥ ಆಯ್ತಾ? ಅವುಗಳ ಆರೋಗ್ಯದ ಗುಟ್ಟು, ನಮಗಳ ಅನಾರೋಗ್ಯದ ಗುಟ್ಟು ತಿಳ್ಕೊಬೇಕು ನಾವು, ಸ್ವಲ್ಪ ಯೋಚನೆ ಮಾಡ್ಬೇಕು. ಹಿಂದಿನ ಕಾಲದ ಅಜ್ಜಿದಿರು ಏನ್ ತಿಂತಿದ್ರು ಅವರು? ಏನು ಅವ್ರಿಗೇನು ಗೋಬಿ ಮಂಚೂರಿ ಇತ್ತ, ಪಿಜ್ಜಾ ಬರ್ಗರ್ ಇದ್ವಾ, ಪಾನಿಪುರಿ ಮಸಾಲೆ ಪುರಿ ಗಿರ್ಮಿಟ್ಟು ಇದ್ವಾ ಅವ್ರಿಗೆಲ್ಲ? ಏನ್ ಚೆನ್ನಾಗಿದ್ದು ಹಲ್ಲವರು, ಏನ್ ಚೆನ್ನಾಗಿದ್ದ ಆರೋಗ್ಯ. ನಾವು ಏನೇನ್ ತಿನ್ನಬಾರ್ದು ಎಲ್ಲ ತಿಂದು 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 ಆರೋಗ್ಯ ಕೆಡಿಸ್ಕೊಂಡು ಮನುಷ್ಯ ಮನುಷ್ಯನಾಗಿ ಉಳಿದಿಲ್ಲ ಇವತ್ತು, ರೋಗಿ ಮನುಷ್ಯನಾಗ್ಬಿಟ್ಟು. ಈ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡಬೇಕು. ಉಪವಾಸವನ್ನ ಕಂಡುಹಿಡಿದವು ನಾವಲ್ಲ, ಪ್ರಾಣಿಗಳು ಕಂಡುಹಿಡಿದು ಪ್ರಾಣಿಗಳನ್ನ ನೋಡಿ ಮನುಷ್ಯ ಕಲ್ತ್ಕೊಂಡಿರ್ಬೇಕು ಪ್ರಾಯಶಃ. ಮಕ್ಕಳು, ಸಣ್ಣ ಮಕ್ಕಳು, ಒಂದ್ಸಾರಿ ಒಂದೂರಲ್ಲಿ ಪ್ರವಚನ ಮಾಡ್ತಿದ್ದೆ ರೀ, ನಡೆದ ಘಟನೆ ಇದು. ಮೂರು ತಿಂಗಳು ಮಗುಗೆ ಬೇದಿ ಶುರುವಾಯ್ತು. ಅವ್ರ ತಾಯಿ ಪ್ರವಚನಕ್ಕೆ ಬರ್ತಿದ್ಲು, ದೀಕ್ಷೆ ತಗೊಂಡಿದ್ಲು, ಎಲ್ಲ ಬಹಳ ನಡ್ಕೊಂತ ಇದ್ಲು. ಅವ್ರ ಮನೆಗೆ ಪೂಜೆಗೆ ಹೋಗಿದ್ದೆ ಅವತ್ತೇ. ಅವ್ರಿಗೆ ಅಕ್ಕಿ ಕೇಳಿದ್ಲು, ಬುದ್ಧಿ ನಮ್ಮ ಮಗುಗೆ ಮೂರು ತಿಂಗಳು ಮಗು ಬೇದಿ ಆಗ್ತಾ ಇದೆ, ಏನ್ ಮಾಡ್ಬೇಕು? ಏ ತಾಯಿ, ಮೂರು ತಿಂಗಳು ಮಗುಗೆ ನನಗೆ ಉಪವಾಸ ಮಾಡಿಸ್ ಗೊತ್ತಿಲ್ಲ, ಮತ್ತೆ ಅವಕ್ಕೇನು ಜೇನುತುಪ್ಪ ನಿಂಬೆಹಣ್ಣು ಕುಡ್ಸಕ್ ಬರುತ್ತೆ, ಸ್ಪಿರ್ಲ ನುಂಗ್ಸಕ್ ಬರಂಗಿಲ್ಲ, ಏನು ಬರಂಗಿಲ್ಲ. ಆಗ ಸ್ಪಿರ್ಲನೇ ಗೊತ್ತಿರ್ಲಿಲ್ಲ, ಹತ್ತು ವರ್ಷದ ಹಿಂದೆ ನಡೆದ ಘಟನೆ ಇದು. ಸರಿ, ನೀನು ಡಾಕ್ಟ್ರಿಗೆ ತೋರಿಸ್ಬಿಡಿ. ಇಲ್ಲ, ನಾನು ಡಾಕ್ಟರ್ ಹತ್ರ ಹೋಗಲ್ಲ, ನೀವೇ ಏನಾದ್ರು ಹೇಳ್ರಿ, ನಿಮ್ದೇ ಪಾಲಿಸ್ತೀನಿ ಅಂತ ಹಠ ಹಿಡಿದ್ಬಿಟ್ಲಾಕಿ.
ಕೊನೆಗೆ ಸರಿಯವ ಆಯಿತು, ಒಂದು ಕೆಲಸ ಮಾಡು, ಮತ್ತೆ ಬೇದಿ ಆಗ್ತಾ ಇದೆ ಅಂದ್ರೆ ಅರ್ಥ ಏನು? ಈಗ ನಿಮಗೆ ಕೇಳ್ತೀನಿ, ಈಗ ನೀವು ಊಟ ಮಾಡಿದ್ದು ಬೇದಿ ಆಗ್ತಾ ಇದೆ, ಅರ್ಥ ಏನು? ಹಾ ಗುಡ್, ಬೇದಿ ಆಗ್ತಾ ಇದೆ ಇದರ ಅರ್ಥ ಪಚನಕ್ರಿಯೆ ಸರಿಯಾಗಿ ನಡೆದಿಲ್ಲ. ಪಚನಕ್ರಿಯೆ ಸರಿಯಾಗಿದ್ರೆ ಬೇದಿ ಆಗಲ್ಲ, ಮಾಮೂಲಿ ಮಲ ವಿಸರ್ಜನೆ ಆಗ್ತದೆ. ಬೇದಿ ಆಗ್ತಾ ಇದೆ ಅಂದ್ರೆ ಪಚನ, ಉಪವಾಸ ಮಾಡುವಾಗ ಬೇದಿ ಆಗೋದು ಬೇರೆ, ಉಣ್ಣುವಾಗ ಬೇದಿ ಆಗ್ತಾ ಇದೆ ಅಂದ್ರೆ ಪಚನಕ್ರಿಯೆ ಸರಿಯಾಗಿ ನಡೀತಾ ಇಲ್ಲ. ನಿನ್ನ ಹಾಲು ಕೂಡ ಮಗುಗೇನಾಗ್ತಾ ಇದೆ, ಅಪಚನ ಆಗ್ತಾ ಇದೆ. ಹಾಗಾದ್ರೆ ಹಾಲು ಕುಡ್ಸೋದು ಬಿಡಿಸಂದು. ಏನ್ ಕೊಡ್ಬೇಕ್ರಿ? ಏನಿಲ್ಲ, ಕಾದು ಆರಿಸಿದ ನೀರು ಚೆನ್ನಾಗಿ ಕಾದ್ ಕಾಯಿಸಿಬಿಡು, ಸ್ವಲ್ಪ ಉಗುರು ಬೆಚ್ಚಗೆ ಮಾಡು. ಉಗುರು ಬೆಚ್ಚಗಿದ್ದ ನೀರನ್ನ ಚಮಚ ಹೊರಳೆ ಹೊರಳೆ ಹೊಳಲೆ ಅಂತಾರೆ ಆ ಕಡೆ ಎಲ್ಲ, ಹೊಳಲೆಲ್ಲ ಹಾಕು. ಆಮೇಲೆ ಹಂಗೂ ಬೇಕಂದ್ರೆ ನಿನಗೆ ಸಮಾಧಾನ ಆಗಲ್ಲ, ಸ್ವಲ್ಪ ಎಳ್ನೀರು ಹೊಳಲೆಯಲ್ಲಿ ಚಮಚ ಚಮಚ ಎಳ್ನೀರು ಹಾಕು ಅಂತಂದ್ರೆ ಒಂದೇ ಒಂದು ದಿವಸದಲ್ಲಿ ಬೇದಿ ನಿಲ್ತ ಮಗು. ಒಂದೇ ದಿವಸದಲ್ಲಿ ಬೇದಿ ನಿಲ್ತು, ಅಳ್ಳಿಲ್ಲ, ಕರಿಲಿಲ್ಲ, ಏನೂ ಇಲ್ಲ. ಮಕ್ಳಿಗೆ ಉಪವಾಸ ಮಾಡಿ ಕಾಯಿಲೆ ಬಂದಾಗ ಉಪವಾಸ ಮಾಡಿಸಿದ್ರೆ ಮಕ್ಳು ಅಳಂಗಿಲ್ರಿ. ನೀವು ತಾಯಂದ್ರೆ ಬಿಡಂಗಿಲ್ಲ, ಅದು ಒಲ್ಲೆ ಅಂದ್ರೆ ಒಬ್ಳು ಬಾಯಿ ಹೆಂಗ್ ತೆಗೆದಿಡ್ಬೇಕು, ಇನ್ನೊಬ್ಬಾಕಿ ಹಾಕ್ತಿರ್ಬೇಕು. ಹಿಂಗ ಮಕ್ಳಿಗೆ ಹಿಂಗಾಗಿ ಅವಕ್ಕೆ ರೋಗ ನಿರೋಧಕ ಶಕ್ತಿನೇ ಹಾಳಾಗೋಗ್ಬಿಡುತ್ತೆ. ಇನ್ನೊಂದು ಮಗುಗೆ ಉಪವಾಸ ಮಾಡಿಸಿದ್ವಿ ಮನ್ಗುಂಡಿಲ್ಲೇ, ಒಂದು ಹತ್ತು ತಿಂಗಳು ಮಗು ಅದು. ಅವ್ರ ಅವರವ್ವ ಒಂದ್ ದಿವ್ಸ ಬಂದು ನಮಸ್ಕಾರ ಮಾಡಿದ್ಲು, ಏನವ ಎಲ್ಲಿಗೆ ಹೊಂಟಿದೆಯಲ್ಲ? ಇಲ್ರಿ ಹಾಸ್ಪಿಟ್ಲಿಗೆ ಹೊಂಟೀನಿ. ಯಾಕೆ? ಹಿಂಗೆ ಸಂಗಮೇಶನ್ ಕಫ ಭಾಳ ಆಗೈತೆ. ಏನು ಮೇಲಿಂದ ಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೆ ಹೋಗ್ತಿರ್ತೀಯಲ್ಲ? ಹೌದ್ರಿ ಕಫ ಭಾಳ ಆಗುತ್ತೆ, ಏನು ಮಾಡ್ಬೇಕು? ನನ್ನ ಮಾತು ಕೇಳ್ತೀಯ, ಅವನಿಗೆ ಕಫ ಹೋಗಿಸ್ತೀನಿ ಅಂದೆ. ಏ ಹೇಳ್ರಿಯಪ್ಪ ಹೋಗಿ ಕೇಳ್ತೀನಿ. ಏನಿಲ್ಲ, ಅವನಿಗೆ ಇವತ್ತೇನು ಕೊಡಬೇಡ ಅಂದ. ನೀರು ಕೊಡು, ಸ್ವಲ್ಪ ಜೇನುತುಪ್ಪ ನೆಕ್ಸು, ಹತ್ತು ತಿಂಗಳು ಮಗು, ಅವನೇನಾರ ಹಸಿವು ಅಂತಂದ್ರೆ ಜೇನುತುಪ್ಪ ನೆಕ್ಸ್, ನೀರು ಕೊಡು, ಬಿಸಿನೀರು ಕುಡಿಸು ಅಂದರೆ ಆ ಮಗುಗೆ ಒಂದು ಎರಡು ದಿವಸದಲ್ಲಿ ಕಫ ಕಡಿಮೆ ಆಯಿತು. ಮುಂದೆ ತಾಯಿ ಹಾಲೆಲ್ಲ ಕೊಟ್ವಿ. ಆ ಮಗುಗೆ ಎಷ್ಟು ರೂಢಿ ಆಯ್ತಪ್ಪ ಅಂದರೆ, ಬೆಳಗ್ಗೆ ಎದ್ದು ಕೂಡಲೇ ತಾಯಿಗೆ ಸನ್ನೆ ಮಾಡಿ ಆಬು ಆಬು ಅಂತ ಕೇಳಿ ನೀರು ಕುಡಿಯೋಕೆ ಶುರು ಮಾಡ್ತಾರೆ ಮಗು. ಹತ್ತು ತಿಂಗಳು ಮಗು, ಯಾರೂ ಹೇಳ್ಕೊಟ್ಟಿಲ್ಲ. ಎರಡು ದಿವಸ ನೀರು ಕುಡಿಸಿದ್ದಕ್ಕೆ, ಬಿಸಿನೀರು ಕುಡಿಸಿದ್ದಕ್ಕೆ, ಜೇನುತುಪ್ಪ ತಿನ್ಸಿದ್ದಕ್ಕೆ ಬೆಳಗ್ಗೆ ಎದ್ದು ಕೂಡಲೇ ನೀರು ಕುಡಿಯೋಕೆ ಶುರು ಮಾಡ್ತು ಮಗು. ಒಂದು ಮೂರು ಮೂರುವರೆ ವರ್ಷ ಆಗಿತ್ತು ರೀ ಆ ಮಗುಗೆ, ದೊಡ್ಡದಾಗಿತ್ತು. ಮತ್ತೊಂದು ದಿವ್ಸ ಬಂದಿದ್ಲು ಮಠಕ್ಕೆ, ಕೇಳ್ದೆ ಏನವ ಹೆಂಗಿದಾನೆ ಸಂಗಮೇಶ ಅಂದ್ರೆ, ಏ ಭಾಳ ಶಾಣೆ ಆಗ್ಯಾನ್ರಿ, ಮೊದಲು ನೀರು ಕುಡಿತಿದ್ದ ಆಬು ಆಬು ಅಂತೇಳಿ, ಇವಾಗ ದೊಡ್ಡವ್ರ ಸಂಘ ಮಾಡಿ ಚಹಾ ಕುಡಿಯೋದು ಕಲ್ತಾನ್ರಿ ಬೆಳಗ್ಗೆ ಎದ್ದು ಕೂಡಲೇ. ಮಕ್ಳನ್ನ ಕೆಡ್ಸಿದ್ಯಾರು? ಕೆಲವು ತಾಯಂದ್ರು ಬಂದು ಹೇಳ್ತಿರ್ತಾರೆ, ಯಪ್ಪ ಇವ್ನಿಗೆ ಆಶೀರ್ವಾದ ಮಾಡ್ರಿ, ಕ್ಯಾಟ್ ಉಡಾಳದನ್ರಿ ಅಂತ. ಇನ್ನು ಮೂರು ವರ್ಷದ ಮಗು ಇರ್ತದೆ, ನಾಲ್ಕು ವರ್ಷದ ಮಗು, ಕ್ಯಾಟ್ ಉಡಾಳದನ್ರಿ ಆಶೀರ್ವಾದ ಮಾಡಿ. ನಾನು ಕೇಳ್ತೀನಿ, ಯಾರು ಹಾಲು ಕುಡಿದು ಬೆಳೆದನವ ಅಂತೀನಿ. ಅರ್ಥ ಆಯ್ತಾ? ಯಾರು ಹಾಲು ಕುಡಿದು ಬೆಳೆದ ಉಡಾಳಾಗಕ್ಕೆ? ಅಂದ್ರೆ ನಾವೆಲ್ಲಿ ತಿಳ್ಕೊಬೇಕು, ಮಕ್ಕಳಿಗೆ ಪ್ರಕೃತಿ ಚಿಕಿತ್ಸೆ ಕಲ್ಸೋದು ಸುಲಭ, ಅವಕ್ಕೆ ಉಪವಾಸ ಮಾಡಿಸೋ ಸುಲಭ. ಒಂದು ಹೊತ್ತಿನ ಉಪವಾಸ, ಒಂದು ದಿವಸದ ಉಪವಾಸ ಅಂದ್ರೆ ಮಾನವನ ಪ್ರಕೃತಿ, ಜೀವಿಗಳ ಪ್ರಕೃತಿ ಸಹಜವಾಗಿ ಉಪವಾಸಕ್ಕೆ ಹೊಂದ್ಕೊಳ್ಳುತ್ತೆ. ಆದ್ರೆ ನಾವು ಬಿಡಲ್ಲ. ಅದಕ್ಕೆ ಒಂದು ವ್ಯಾಖ್ಯಾನ ಮಾಡ್ತೀನಿ, ಬರೆದಿಟ್ಕೊಳ್ಳಿ ಯಾರಾದ್ರೂ ಬರ್ಕೊಳ್ಳೋರಿದ್ರೆ. The first and last medicine, the first and last medicine. Medicine ಅಂದ್ರೆ ಔಷಧಿ, ಮೊದಲ ಮತ್ತು ಕೊನೆಯ ಔಷಧಿ. The first and last medicine created by nature, created by nature. ಯಾರು ಸೃಷ್ಟಿಸಿದನ್ನ? ಪ್ರಕೃತಿ ಮಾತೆ. ಪ್ರಕೃತಿ ಮಾತೆ ಸೃಷ್ಟಿಸಿದ, ಅಥವಾ ಮದರ್ ನೇಚರ್ ಅಂತ ಕರೀರಿ. The first and last medicine created by mother nature is called fasting. ಉಪವಾಸವೇ ಮೊದಲನೆಯ ಮತ್ತು ಕೊನೆಯ ಔಷಧಿ. ಯಾರು ನಿರ್ಮಿಸಿದ್ದು? ಪ್ರಕೃತಿ ಮಾತೆ ನಿರ್ಮಿಸಿದ್ದು. ಇವೆಲ್ಲ ಮಧ್ಯೆ ಬಂದಿರೋ ಔಷಧಿಗಳು ಮಧ್ಯೆ ಹೋಗ್ತವೆ. ಬರೆದಿಟ್ಕೊಳ್ಳಿ ಮಾತನ್ನ. ಇನ್ನೊಂದು ಇಪ್ಪತ್ತು ವರ್ಷ ಆದ್ಮೇಲೆ, ಮೂವತ್ತು ವರ್ಷ ಆದ್ಮೇಲೆ, ನಲ್ವತ್ತು ವರ್ಷ ಆದ್ಮೇಲೆ ನಾನೇನಾದ್ರೂ ಬದುಕಿದ್ರೆ ನನಗೆ ಹೇಳ್ತೀರಿ, ಇಲ್ಲ ನಾನೇನಾದ್ರೂ ಹೋದೆ ಅಂದ್ರೆ ಗದ್ಗೆ ಪೂಜೆ ಮಾಡ್ತೀರಿ. ಏ ಭಾಳ ಚಲೋ ಉಪವಾಸ ಮಾಡಿಸಿದ್ರಪ್ಪ, ಯಪ್ಪ ಏನು ಉಪವಾಸ ಮಾಡಿಸ್ತಿದ್ರು, ಏನು ಉಪವಾಸ ಆ ಗದ್ಗೆ ಪೂಜೆ ಮಾಡಿದ್. ಈಗ ಬರ್ರೋ ಮರ ಏನಕ್ಕೆ ಬರಂಗಿಲ್ಲ. ಈಗ ನಮ್ಮ ಜನ ಹಂಗೆ ರೀ, ಯೋಗಿಗಳಿದ್ದಾಗ ಅರ್ಥ ಮಾಡ್ಕೊಳಂಗಿಲ್ಲ. ಸತ್ತ ಮೇಲೆ ಗದ್ಗೆ ಪೂಜೆ ಮಾಡಿ ಎಲ್ಲ ಬೇಡ್ಕೊಳ್ಳೋದು ಅವಾಗ. ಈಗಲೇ ಪಡ್ಕೊಂಬಿಡ್ರಿ.